ನಮಸ್ತೆ.
ನಮಸ್ತೆ.
ಚನ್ನಗಿರಿ ತಾಲೂಕು ಮೆದಿಕೆರೆ ಗ್ರಾಮ.
ಹ್ಞೂ ರೀ.
ನಾವು ಒಂದು 20 ಜನ ಬಂದಿದ್ದೀವಿ.
ನಮಸ್ಕಾರ. ಹ್ಞೂ, ಮಾತಾಡ್ರಿ.
ಅಷ್ಟು ಒಂದೇ ಟೈಮ್.
ಹ್ಞೂ ರೀ. ಮೂರು ಕ್ಲಾಸ್ ರೂಮ್ಸ್ ಇಂದಲ್ರ?
ಹೊಸದಾಗಿ ಆಲ್ರೆಡಿ ಆಗಿದೆ ಮೇಡಮ್ ಬಿಲ್ಡಿಂಗ್.
ಹಾಂ.
22-23ರಲ್ಲಿ ಆಗಿದೆ.
ಮೇಲೆ
ಸ್ಟ್ರೆಂತ್ ಭಾಳ ಆಗಿದೆ ಮೇಡಮ್. ಇಂಗ್ಲೀಷ್ ಮೀಡಿಯಂ ಬೇರೆ ಸ್ಟಾರ್ಟ್ ಮಾಡಿ.
ಫಸ್ಟ್ ಫ್ಲೋರ್ನಲ್ರ?
LKG UKG start ಮಾಡಿದ್ವಿ. ಹಾಗಾಗಿ ರೂಮ್ ಭಾಳ ಸಮಸ್ಯೆ.
ಸಮಸ್ಯೆ.
ಸ್ಟ್ರೆಂತ್ 60 ಮಕ್ಕಳು ಅಷ್ಟೇ ರಾ?
ಇಲ್ಲ, 85 ಇದೆ. ಇದು 1 to 7.
25 plus 60. ಇದು ಹಳೇದು ಬರೀ 60 ರಾ?
ಆಮೇಲೆ ಇಂಗ್ಲಿಷ್ ಮೀಡಿಯಂ.
ಅಲ್ಲ, ಸಿ, ಈ ಥರ ಮಾಡಬೇಕಾದ್ರೆ ನಾನು ಕಂಪೇರ್ ಮಾಡಬೇಕಾಗುತ್ತೆ. ನಿಮ್ಮ ಗ್ರಾಮದಲ್ಲೇ ನಾಲ್ಕು ಶಾಲೆಗಳಿದ್ರೆ ಯಾವ ಶಾಲೆನಲ್ಲಿ ಅಡ್ಮಿಷನ್ ಚೆನ್ನಾಗಿದೆ ಅಂತ ಹೇಳಿ ಆಮೇಲೆ ಫೆಸಿಲಿಟಿ ಕೊಡ್ಬೇಕಾಗತ್ತೆ ರೀ. ಬರೀ 8ರಿಂದ 10 ಮಕ್ಕಳು ಅಂದ್ರೆ
250-300 ಮಕ್ಕಳಿರೋ ಸ್ಕೂಲ್ನಾಗ ಬಂದಿದ್ದಾರೆ.
ಒಂದೇ ಶಾಲೆ.
ಇದೆ ಮೇಡಮ್.
ಅಲ್ಲ, ಇದೆಲ್ಲ ಭಾಳ ಚೆನ್ನಾಗಿ ಮಾಡಿದ್ದೀರಾ. ಇಂಥ ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಇರೋದಕ್ಕೆ ಇನ್ನೂ ಅಡ್ಮಿಷನ್ ಜಾಸ್ತಿ ಆಗ್ಬೇಕು. ಎಷ್ಟು ರೂಮ್ಗಳಿದಾವೆ ಈಗ? ಮೂರು ರೂಮ. ಸೊ ಒಂದೊಂದು ಕ್ಲಾಸ್ ರೂಮ್ನಲ್ಲಿ 20 ಜನ, 25 ಜನ ಕೂರಿಸ್ತಾ ಇದ್ದೀರಾ? ಎರಡು ಸೆಕ್ಷನ್, ಎರಡು ಸೆಕ್ಷನ್, ಮೂರು ಸೆಕ್ಷನ್.
ಡಿವೈಡ್ ಮಾಡ್ಬೇಕಲ್ಲ.
ಸೆಕ್ಷನ್ ಆಗಿದೆ.
ಸ್ಟಾರ್ಟ್ ಮಾಡಿರೋದ್ರಿಂದ ಜಾಗ ಆಗ್ತಾ ಇಲ್ಲ.
ಕಡಿಮೆ ಜಾಗ ಆಗ್ತಾ ಇಲ್ಲ.
ಪೇಂಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಗ್ರೌಂಡು ಚೆನ್ನಾಗಿದೆ.
ಬಹಳ ಚೆನ್ನಾಗಿದೆ ಮೇಡಮ್.
ಕರ್ಸಿ ಬೆಂಗಳೂರಿಂದ ಮಾಡಿಸಿದೀವಿ ಮೇಡಮ್ ಮೊನ್ನೆ.
ಟೀಚರ್ಸ್ ಎಷ್ಟು ಜನ ಇದ್ದೀರಾ?
ನಾವು ನಾಲ್ಕು ಜನ ಇದ್ದೀವಿ.
ನಾಲ್ಕು ಜನ.
ಪರ್ಮನೆಂಟ್ ನಾಲ್ಕು ಜನ ಮೇಡಮ್. ಗೆಸ್ಟ್ ಇವರು ಗೆಸ್ಟ್ ಟೀಚರ್.
Guest teacher ನಾವೇ.
ಇಬ್ರು ಮೂವರು ತಗೊಂಡಿವಿ ಮೇಡಮ್.
ಓಕೆ.
ಹಂಗಾಗಿ ಕ್ಲಾಸ್ ರೂಮೇ ಇಲ್ಲ. ಈಗ ಒಬ್ರು ಮಾಡ್ತಾ
ಇದನ್ನ ಈ ಮಂಗಳ
ಮೂರು ಜನ.
ಗೌರ್ಮೆಂಟ್ ತಗೊಂಡಿದ್ದೀರಾ?
ಕೊಟ್ರೇಶ್ ಅವರಿಗೆ ಕಳಿಸ್ಬೇಕು. ಎಲ್ಲ ಒಂದು ಲಿಸ್ಟ್ ಮಾಡ್ಕೊಂಡು ಕಳಿಸ್. ಸ್ಕೂಲ್ಗಳು ಅವೆಲ್ಲವೂ ನನಗೆ ಕೊಡು. ನಾಡಿದ್ದು ಕರಿತಾ ಇದ್ದೇವೆ ಅವ್ರನ್ನ, ಯಾರ್ಯಾರು ಅರ್ಜಿ ಕೊಟ್ಟಿದ್ದಾರೆ ರೂಮ್ಗಳಿಗೆ ಎಲ್ಲವೂ. ಇದಕ್ಕೂ ಮುಂಚೆ ಸ್ವಲ್ಪ ಬ್ಯಾಕ್ಗ್ರೌಂಡ್ ಚೆಕ್ಕು ಮಾಡಬೇಕು ಅಂತೇಳಿ, ಅವರು ಇದರಲ್ಲಿ ಏನೇನಿದೆ ಅಂತ ಎರಡನ್ನೂ ಚೆಕ್ ಮಾಡಿ ಕೊಡಿ. ನಾನು ಇವ್ರು BEO ಅವ್ರನ್ನ ಕರೆದು ಚೆಕ್ ಮಾಡಿ ಇದು ಮಾಡೋಣ. ನೀವು ಹಿಂಗೆ ಅಲ್ಲ, ಅಡ್ಮಿಷನ್ ಚೆನ್ನಾಗುತ್ತೆ, ಅದನ್ನೊಂದು ಬರೀ ಅದರಲ್ಲಿ ಆ ಪೇಪರ್ನಲ್ಲೇ ಬರ್ಕೊ. ಆಯ್ತು, ನಾವು ಸಹಕಾರ ಮಾಡೋಣ.
ಗ್ರಾಮದ.